ಎಲ್ಲರಿಗೂ ಡ್ರೀಮ್ ಡೆಸ್ಟಿನೇಷನ್ ಆಗಿರುವಂಥ ಕೇದಾರ್ನಾಥ್ ದೇವಸ್ಥಾನ ಯಾವಾಗ ಓಪನಿಂಗ್ ಆಗುತ್ತೆ ಮತ್ತು ಯಾವ್ಯಾವಾಗ ಹೋಗ್ಬೋದು, ಯಾತ್ರಾ ರಿಜಿಸ್ಟ್ರೇಷನ್ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಚಾರ್ಧಾಮ್ ಯಾತ್ರೆದಲ್ಲಿ ಯಾವ್ಯಾವ್ದಿದೆ ಅಂತ ಹೇಳಿದರೆ ಬದ್ರಿನಾಥ, ಕೇದಾರನಾಥ, ಗಂಗೋತ್ರಿ, ಅದೇ ರೀತಿಯಾಗಿ ಯಮುನೋತ್ರಿ. ಈ ನಾಲ್ಕು ಉತ್ತರ ಪ್ರದೇಶ್, ಉತ್ತರಾಖಂಡ್ನ ಚಾರ್ಧಾಮ್ ಯಾತ್ರೆಗಳಾಗಿವೆ. ಯಾವ ರೀತಿ ಕೇದಾರ್ನಾಥ್ಗೆ ಹೋಗೋದು, ಎಲ್ಲೆಲ್ಲಿ ಸ್ಟೇ ಆಗೋದು, ಯಾವಾಗ ಓಪನಿಂಗ್ ಅಂತ ಕೇಳಿದ್ರೆ ಚಾರ್ಧಾಮ್ ಯಾತ್ರೆಗಳು ಇಲ್ಲಿ ಕೇದಾರ್ನಾಥ ಮೇ 2ಕ್ಕೆ, ಬದ್ರಿನಾಥ ಮೇ 4ಕ್ಕೆ, ಗಂಗೋತ್ರಿ ಇದೇ ತಿಂಗಳ ಏಪ್ರಿಲ್ 30ಕ್ಕೆ, ಯಮುನೋತ್ರಿ ಕೂಡ ಏಪ್ರಿಲ್ 30ಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಕೇದಾರ್ನಾಥ್ನ ವ್ಯೂ ಪಾಯಿಂಟ್ ಏನಾದರೂ ಟ್ರೆಕ್ಕಿಂಗ್ ಮಾಡ್ತಾ ಹೋಗ್ಬೇಕಿದ್ರೆ ಬ್ಯೂಟಿಫುಲ್ ಸ್ನೋ ಫಾಲ್ಸ್. ಇವಾಗ ಮೇದಲ್ಲಂತೂ ಹೋದ್ರೆ ಸಿಕ್ಕಾಪಟ್ಟೆ ಸ್ನೋ ಫಾಲ್ಸ್ಗಳಿರುತ್ತೆ. ನಿಮಗೆ ಎಲ್ಲ ಸೇವೆಗಳು ಕೂಡ ಲಭ್ಯವಿರುತ್ತೆ. ಅಲ್ಲಿನ ಟ್ರೆಕ್ಕಿಂಗ್ ಕೂಡ ಒಳ್ಳೆ ಬ್ಯೂಟಿಫುಲ್ ಪ್ಲೇಸಸ್ಗಳಿರೋದ್ರಿಂದ ಅಲ್ಲಿ ಘೋಡ ವ್ಯವಸ್ಥೆ, ಹೊತ್ಕೊಂಡು ಬೇಕಾದ್ರೆ ಹೋಗ್ತಾರೆ, ಹೆಲಿಕಾಪ್ಟರ್ ವ್ಯವಸ್ಥೆ ಎಲ್ಲ ಕೂಡ ಇದೆ ಕೇದಾರ್ನಾಥಲ್ಲಿ. ನಿಮಗೆ ಕೇದಾರ್ನಾಥ್ಗೆ ಹೋಗಬೇಕು ಅಂತ ಹೇಳಿದರೆ ಮೊದಲೇದಾಗಿ ಟ್ರೈನಿಂದ ರಿಷಿಕೇಶಿಂದ ಹೋಗ್ಬೇಕಾಗತ್ತೆ. ಅಲ್ಲಿಂದ ಮಾರ್ನಿಂಗ್ ಬಸ್ಸಸ್ಗಳನ್ನೆಲ್ಲ ಹಿಡ್ಕೊಂಡು ಅಲ್ಲಿಯ ಪಾಯಿಂಟ್ ಮಾತ್ರ 22 ಕಿಲೋಮೀಟರ್ ಟ್ರಕ್ ಮಾಡಿದ್ರಂತೂ ಗೌರಿಕುಂಡಿಂದ ಬ್ಯೂಟಿಫುಲ್ ವ್ಯೂ ಪಾಯಿಂಟ್ ಸಿಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಅಲ್ಲಂತೂ ಸಿಕ್ಕಾಪಟ್ಟೆ ಪ್ಲೇಸಸ್ಗಳಿವೆ ಕೇದಾರ್ನಾಥಲ್ಲಿ ನೋಡಲಿಕ್ಕೆ. ಕೇದಾರ್ನಾಥ್ ಇವಾಗ ಮೇ 2ರಿಂದ ಓಪನಿಂಗ್ ಆಗ್ತಿರೋದ್ರಿಂದ ಅವಾಗಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಈ ಸೀಸನಲ್ಲಂತೂ ಹೋಗ್ಬೇಕು ಅಂತ ಹೇಳಿದ್ರೆ ನಿಮಗೆ ಮೇನ್ ಆಗಿ ಟ್ರೈನ್ ಅಂತ ಒಳ್ಳೆ ಸಜೆಷನ್ ಮಾಡ್ತಾರೆ. ಕರ್ನಾಟಕದಿಂದ ಹೋಗೋದಾದ್ರೆ ಮಂಗಳೂರು ಭಾಗದಿಂದ ನಿಮಗೆ ಪ್ರತಿ ಶುಕ್ರವಾರ ಇರುತ್ತೆ ಯೋಗನಗರಿ ರಿಷಿಕೇಶ್ಗೆ, ಸ್ಲೀಪರ್ ಕೋಚಲ್ಲಿ ಹೋಗಿ. ಅಥವಾ ಬೆಂಗಳೂರು ಹುಬ್ಬಳ್ಳಿ ಕಡೆಯಿಂದ ಹೋಗೋದಾದ್ರೆ ಪ್ರತಿ ನನ್ನ ಪ್ರಕಾರ ಡೈಲಿನೇ ಇರುತ್ತೆ ಅಂತ ಅನ್ನಿಸ್ತಾ ಇದೆ. ಬೆಂಗಳೂರಿಂದ ಡೆಲ್ಲಿಗೆ ಹೋಗ್ಬೇಕಾಗತ್ತೆ. ಇದಾದ್ರೆ ಡೈರೆಕ್ಟ್ ಯೋಗನಗರಿ ರಿಷಿಕೇಶ್ಗೆ ಹೋಗ್ಬೋದು ಮಂಗಳೂರಿಂದ ಆದ್ರೆ. ಕರೆಕ್ಟ್ ಇಲ್ಲಿ ಯೋಗನಗರಿ ರಿಷಿಕೇಶಿಂದ 270 ಕಿಲೋಮೀಟರ್ಗಳಾಗತ್ತೆ ಗಂಗೋತ್ರಿಗೆ. ಕೇದಾರ್ನಾಥ್ಗೂ ಕೂಡ 270 ಕಿಲೋಮೀಟರ್ ಆಗುತ್ತೆ. ಹರಿದ್ವಾರದಲ್ಲಿ ಎಲ್ಲ ಕೂಡ ನಿಮಗೆ ಗಂಗಾ ಆರತಿಗಳೆಲ್ಲ ಲಭ್ಯವಿದೆ ಅಂತಲೇ ಹೇಳ್ಬೋದಾಗಿದೆ. ಹರಿದ್ವಾರದಿಂದ ರಿಷಿಕೇಶ್, ದೇವಪ್ರಯಾಗ್, ಗಂಗೋತ್ರಿ, ಯಮುನೋತ್ರಿ, ಸೋನ್ ಪ್ರಯಾಗ್, ಕೇದಾರ್ನಾಥ್, ಗೌರಿಕುಂಡಿಯಿಂದ 22 ಕಿಲೋಮೀಟರ್ಗಳ ಟ್ರೆಕ್ಕಿಂಗ್. ಅದೊಂಥರ ಭಯಾನಕ ಟ್ರೆಕ್ಕಿಂಗ್. ಅಲ್ಲೂ ಕೂಡ ಬಸ್ಗಳಿಂದ ಹೋಗ್ಬೇಕಾದ್ರೂ ಕೂಡ ಸಿಕ್ಕಾಪಟ್ಟೆ ಹೆದರಿಕೆ ಹಾಕೊಂಡು ಹೋಗ್ಬೇಕಾಗತ್ತೆ. ಅಷ್ಟು ಭಯಾನಕ ಟ್ರೆಕ್ಕಿಂಗ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. 22 ಕಿಲೋಮೀಟರ್ಗಳ ಟ್ರೆಕ್ಕಿಂಗ್ ಆಗಿರುತ್ತೆ ಇದು ಕೇದಾರ್ನಾಥ್ ಅಂದ್ರೆ ಕೇದಾರ್ನಾಥ್ ದೇವಸ್ಥಾನಕ್ಕೆ ಗೌರಿಕುಂಡಿಂದ. ಅಲ್ಲೆಲ್ಲ ಸ್ಟೇಗಳನ್ನು ಕೂಡ ಎಲ್ಲ ಹೋಟೆಲ್ಗಳಲ್ಲಿ ಮಾಡ್ಬೋದು. ಟೆಂಟ್ ವ್ಯವಸ್ಥೆ ಕೂಡ ನೀವೇ ಟೆಂಟ್ಗಳನ್ನು ಕೂಡ ತೆಗೆದುಕೊಂಡು ಹೋಗ್ಬೋದಾಗಿದೆ. ಈಸಿಯಾಗಿ ಹೋಟೆಲಲ್ಲಿ ಸ್ಟೇ ಮಾಡುವುದಾಗುತ್ತೆ. ಈ 4 ಚಾರ್ಧಾಮ್ ಯಾತ್ರೆಗಳಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಯಾತ್ರಾ ರಿಜಿಸ್ಟ್ರೇಷನ್ ಕೂಡ ಮಾಡಬೇಕಾಗುತ್ತೆ. ಯಮುನೋತ್ರಿ, ಗಂಗೋತ್ರಿ, ಕೇದಾರ್ನಾಥ್, ಬದ್ರಿನಾಥ್ ಅಲ್ಲೂ ಕೂಡ ಮಾಡ್ಬೋದಾಗತ್ತೆ. ನೀವು ಬೇಕಿದ್ರೆ ಅವರ ಅಫಿಷಿಯಲ್ ವೆಬ್ಸೈಟಿಂದನೂ ಕೂಡ ಮಾಡ್ಬೋದಾಗತ್ತೆ. ವಾಟ್ಸಪ್ಪಲ್ಲಿ ಒಂದು ಹಾಯ್ ಅಂತ ಮೆಸೇಜ್ ಹಾಕಿದ್ರೆ ಸಾಕು. ಎಲ್ಲ ಹೆಲಿಕಾಪ್ಟರ್ ಸೌಲಭ್ಯಗಳು ಕೂಡ ಇವೆ. ಜಿಪ್ ಲೈನ್ ಕೂಡ ಆಗ್ತಾ ಇದೆ. ಈ ಬಜೆಟಲ್ಲಿ ಅದು ಕೂಡ ಪ್ರಸ್ತಾವನೆ ಆಗಿದೆ. ನಿಮಗೆ ಹೆಚ್ಚಿನದಾಗಿ ಹೆಲಿಕಾಪ್ಟರ್ ವ್ಯವಸ್ಥೆ ಅಥವಾ ಟ್ರೆಕ್ಕಿಂಗ್ ಮಾಡುವವರಾದರೆ, ಒಳ್ಳೆ ಯೂತ್ ಆದರೆ ಈಸಿಯಾಗಿ ನೀವು ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ಬೋದು ಅಂತ ನಾನು ತಿಳಿಸ್ಕೊಡ್ತೇನೆ. ಯಾರ್ಯಾರಿಗೆ ಡ್ರೀಮ್ ಡೆಸ್ಟಿನೇಷನ್ ಈ ಬಾರಿಯೇ ಕಂಪ್ಲೀಟ್ ಮಾಡಬೇಕು ಅನಿಸ್ತಾ ಇದೆ ಕಮೆಂಟ್ ತಿಳಿಸಿ. ಈ ವಿಡಿಯೋದಲ್ಲಿ ಒಳ್ಳೆ ಕಮೆಂಟ್ ಎಲ್ಲ ಬಂದರೆ ಅದೆಲ್ಲವನ್ನು ಫುಲ್ಫಿಲ್ ಮಾಡೋ ನಾನು ಕೂಡ ಹೋಗಬೇಕು ಅಂತ ಇದ್ದೇನೆ ನನ್ನ ಫ್ರೆಂಡ್ಸ್ ಜೊತೆಗೆ.